ನಮಸ್ಕಾರ, ನಾನು ನಿಮ್ಮ ಜ್ಯೋತಿಷ್ಯ ಮಾರ್ಗದರ್ಶಕ ಮಧು ಆರ್ಕೆ. ಮೊದಲಿಗೆ ನಮ್ಮ ಪೂಜ್ಯ ಗುರುಗಳಾದ ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ, ನಾವಿವತ್ತು ಈ ಸಿವಿಲ್ ಕೇಸಸ್ಸಲ್ಲಿ ಮತ್ತು ಕಾನೂನು ಹೋರಾಟದಲ್ಲಿ ಜ್ಯೋತಿಷ್ಯ ಹೇಗೆ ಸಹಾಯ ಮಾಡುತ್ತೆ ಅಂಥೇಳಿ ನಾವು ತಿಳ್ಕೊಳೋದಕ್ಕೆ, ಚರ್ಚೆ ಮಾಡೋದಕ್ಕೆ ಹೊರಟಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಾವು ಯಾವುದೇ ಒಂದು ಕೇಸನ್ನ ಹಾಕಿದಾಗ ಅದರಲ್ಲಿರ್ತಕ್ಕಂಥ ಹಂತಗಳನ್ನ ತಿಳ್ಕೊಬೇಕಾಗತ್ತೆ. ಆ ಹಂತದಲ್ಲಿ ನಮ್ಮ ಜ್ಯೋತಿಷ್ಯದಲ್ಲಿ ಜಾತಕದ ಪ್ರಕಾರ ಯಾವ ಹಂತದಲ್ಲಿ ನಮಗೆ ಸಹಕಾರ ಸಿಗುತ್ತೆ ಮತ್ತು ಯಾವ ಹಂತದಲ್ಲಿ ನಮಗೆ ಅಡೆತಡೆಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ ಅಂತ ತಿಳ್ಕೊಂಡಾಗ ಆಗ ನಮಗೆ ಆ ಕೇಸ್ನ ಅಥವಾ ಆ ವ್ಯಾಜ್ಯವನ್ನು ನಾವು ಗೆಲ್ಲೋದಕ್ಕೆ ಸಹಕಾರಿಯಾಗುತ್ತೆ. ಉದಾಹರಣೆಗೆ ಹೇಳ್ಬೇಕಂತಂದರೆ, ಈಗ ಕೆಲವ್ರಿಗೆ ಒಂದು ಯಾವುದಾದ್ರು ಒಂದು ಗ್ರಹ ಕೆಟ್ಟಿದ್ದಾಗ ಅವ್ರಿಗೆ ಆ ಅದಕ್ಕೆ ಸಂಬಂಧಪಟ್ಟಂಥ ಅಂತಂದರೆ ಉದಾಹರಣೆಗೆ ನೋಟಿಸ್ ಅಥವಾ ದಾಖಲೆಗಳು, ಈ ದಾಖಲೆಗಳಿಗೆ ಅವ್ರಿಗೆ ಪೂರಕವಾಗಿರ್ತಕ್ಕಂಥ ದಾಖಲೆಗಳು ಸಿಗೋದಿಲ್ಲ ಅಥವಾ ಎದುರುಗಾಳಿಗಳಿಗೆ ಆ ದಾಖಲೆಗಳು ಸಿಗುತ್ತವೆ. ಹಾಗಾಗಿ ಅವ್ರಿಗೆ ಆ ಕೇಸಲ್ಲಿ ನಷ್ಟ ಆಗುತ್ತೆ ಅಂತೇಳಿ ತಿಳ್ಕೊಬೋದು. ಮತ್ತು ನಾವು ಜಾತಕದಲ್ಲೇ ಕೂಡ ನಾವು ಅವ್ರಿಗೆ ವಿಜಯೋಗ ಇದೆಯಾ ಅಥವಾ ಅವರು ಯಾವುದೇ ವ್ಯಾಜ್ಯನ ಅವರು ಗೆಲ್ಲಬಹುದಾ ಅಂತೇಳಿ ನಾವು ತಿಳ್ಕೊಬೋದು. ಈ ರೀತಿ ನಾವು ಒಟ್ಟು ಈ ಸಿವಿಲ್ ಕೇಸಸ್ಸಲ್ಲಿ ನಮಗೆ ಒಟ್ಟು ಹದಿನೆಂಟು ಸ್ಟೇಜ್ಗಳು ಬರುತ್ತೆ. ಈ ಹದಿನೆಂಟು ಹಂತದಲ್ಲಿ ನಮ್ಮ ಜಾತಕದ ಪ್ರಕಾರ ಯಾವ ಗ್ರಹಗಳು ಯಾವುದಕ್ಕೆ ಸಹಕಾರಿಯಾಗಿದೆ ಮತ್ತು ಯಾವುದರಲ್ಲಿ ನಾವು ಹೆಚ್ಚು ಶ್ರಮ ಹಾಕಬೇಕಾಗತ್ತೆ ಮತ್ತು ಹೆಚ್ಚು ಹೆಚ್ಚು ಎಚ್ಚರಿಕೆಯಿಂದ ಆ ಹಂತದಲ್ಲಿ ನಾವು ಅದು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಆ ಕೇಸಲ್ಲಿ ಗೆಲ್ಲಬೇಕಾಗತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಇದನ್ನು ಇಷ್ಟನ್ನು ನಾವು ಸೂಕ್ತ ಜ್ಯೋತಿಷಿಗಳಿಂದ ತಿಳ್ಕೊಂಡಾಗ, ಜಾತಕವನ್ನು ಪರಿಶೀಲನೆ ಮಾಡಿದಾಗ ಈ ಈ ಹಂತದಲ್ಲಿ ಯಾವ ಹಂತದಲ್ಲಿ ನಮಗೆ ಸಮಸ್ಯೆ ಇದೆ, ಯಾವ ಹಂತದಲ್ಲಿ ನಾವು ಹೆಚ್ಚು ಶ್ರಮ ಹಾಕಬೇಕು ಒಂದು ಯಾವುದೇ ಒಂದು ವ್ಯಾಜ್ಯವನ್ನು ಗೆಲ್ಲಬೇಕು ಅಂತ ಅಂದರೆ. ಮತ್ತು ಅವ್ರಿಗೆ ಇನ್ನೊಂದು ಪ್ರಮುಖವಾಗಿ ಏನಂತಂದರೆ, ಕೆಲವ್ರಿಗೆ ಕೆಳ ಹಂತದ ನ್ಯಾಯಾಲಯಗಳಲ್ಲಿ ಏನೇ ಮಾಡಿದ್ರೂ ಅವರು ಎಷ್ಟೇ ಹೋರಾಟ ಮಾಡಿದ್ರೂ ಗೆಲುವು ಸಿಗೋದಿಲ್ಲ, ಅವ್ರಿಗೆ ಮೇಲ್ಮನವಿಯಲ್ಲೇ ಸಿಗೋದು. ಅಂಥ ಸಂದರ್ಭದಲ್ಲಿ ನಾವು ಕೆಳ ಹಂತದಲ್ಲಿ ನಮಗೆ ಸೋಲಾದ್ರೂ ನಾವು ಧೃತಿಗೆಡದೆ ಮುಂದಿನ ಹಂತಕ್ಕೆ ನಾವು ಕಾನೂನು ಹೋರಾಟವನ್ನು ಮಾಡಿ ಪಡ್ಕೊಳ್ತಾ ಗೆಲುವನ್ನು ಪಡ್ಕೊಳ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಇದನ್ನಿಷ್ಟನ್ನು ನಾವು ಎಲ್ಲನೂ ನೋಡಬೇಕು ಅಂತಂದರೆ ನಾವು ಜಾತಕವನ್ನು ಪರಿಶೀಲನೆ ಮಾಡಿ ಆ ಯಾವ ಹಂತದಲ್ಲಿ ಸಮಸ್ಯೆ ಇದೆ ಮತ್ತು ಯಾವ ಹಂತದಲ್ಲಿ ನಾವು ಹೆಚ್ಚು ಶ್ರಮ ಹಾಕಬೇಕು ಅಥವಾ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಇದಿಷ್ಟನ್ನು ನೀವು ತಿಳ್ಕೊಬೇಕು ಅಂತಂದರೆ ನಮ್ಮ ಜ್ಯೋತಿಷ್ಯ ಆಲಯವನ್ನು ಸಂಪರ್ಕಿಸಿ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕಾಗಿ ನಮ್ಮಲ್ಲಿ ಕೇಳ್ಕೊಳ್ತಾ ಇವತ್ತಿನ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.